ಆತ್ಮೀಯ ವೀಕ್ಷಕರೇ, ನಿಮ್ಮೆಲ್ಲರಿಗೂ ಸ್ವಾಗತವನ್ನು ಮಾಡಿ. ಪುರಂದರದಾಸರು ಒಂದು ಮಾತನ್ನು ಹೇಳ್ತಾರೆ, ಆಚಾರವಿಲ್ಲದ ನಾಲಿಗೆ ನಿನ್ನ ನೀಚವ ಗುಣವ ಬಿಡು ನಾಲಿಗೆ ಅಂತ. ನಾಲಿಗೆಗೆ ಆಚಾರ ಇರಬೇಕು. ಆಚಾರ ಇರದೇ ಇದ್ರೆ ಏನಾಗುತ್ತೆ ಅನ್ನೋದಕ್ಕೆ ಬಹಳ ಅನಾಹುತ ಎಲ್ರಿಗೂ ಗೊತ್ತಿದೆ. ಅಪಪ್ರಚಾರ ಮಾಡೋದು, ವ್ಯಕ್ತಿಯ ವ್ಯಕ್ತಿತ್ವವನ್ನು ನಿಂದನೆ ಮಾಡೋದು, ಅಥವಾ ಇನ್ನೊಬ್ಬರ ಅವಹೇಳನ ಮಾಡೋದು, ಇನ್ನೊಬ್ಬರ ಗೌರವಕ್ಕೆ ಧಕ್ಕೆ ತರುವಂಥದ್ದು, ಇವೆಲ್ಲ ಆತು ಅಂದ್ರೆ ಸಮಸ್ಯೆಗಳು ಹೆಚ್ಚಾಗ್ತವೆ ಅನ್ನೋದಕ್ಕೆ ಒಂದು ಇಲ್ಲಿ ಗದಗ ಜಿಲ್ಲಾ ಬಿಜೆಪಿಯಲ್ಲಿ ಒಂದು ಘಟನೆ ನಡೆದಿದೆ. ಇಲ್ಲಿ ಗದಗ ಜಿಲ್ಲಾ ಬಿಜೆಪಿ ಒಳಗೆ ಬಿಜೆಪಿಯ ಪ್ರಮುಖ ನಾಯಕರು ಶ್ರೀಪತಿ ಉಡುಪಿ ಅವರು ಇದ್ದಾರೆ. ಇವರು ವಿರುದ್ಧ ಸೂಕ್ತ ಕ್ರಮ ಕೈಗೊಳ್ಳಬೇಕು ಮತ್ತು ಪಕ್ಷದಿಂದ ಉಚ್ಚಾಟನೆ ಮಾಡಬೇಕು ಅಂತ ಹೇಳಿ ಪಂಚಮಸಾಲಿ ಜನಾಂಗದ ಸಮಾಜ ಏನು ಮುಖಂಡರಾದಂಥ ಸಿದ್ದು ಪಲ್ಲೇದ ಮತ್ತು ಅಮರೇಶ್ ಬೆಟಗೇರಿ ಅವರು ಮನವಿಯನ್ನು ಕೊಟ್ಟಿದ್ದಾರೆ, ಅನೇಕರೆಲ್ಲ ಕೂಡಿ. ಅದರ ಜೊತೆಗೆ ದಲಿತ ನಾಯಕರು ಅಂದ್ರೆ ಹರಿಜನ ಗಿರಿಜನ ಅಂತ ನಾವು ಹೇಳ್ತೀವಿ, ಆ ನಾಯಕ ಸಮುದಾಯ ಕೂಡ ಕೆಲವರು ಮುಖಂಡತ್ವದಲ್ಲಿ ಒಂದು ಮನವಿಯನ್ನು ಕೊಟ್ಟಿದ್ದಾರೆ. ಇಲ್ಲಿದೆ ನೋಡಿ ಅದು ಮನವಿ. ಇದು 2/3/2024 ಕೊಟ್ಟಿದ್ದು ಇದು ಮನವಿ. ಇದರಲ್ಲಿ ಏನಿದೆ ಅಂದ್ರೆ ನೋಡಿ ಇಲ್ಲಿ, ಇದು ದಲಿತ ನಾಯಕರು ಕೊಟ್ಟಂತದ್ದು. ಭಾರತೀಯ ಜನತಾ ಪಾರ್ಟಿ ಗದಗ ಜಿಲ್ಲೆ ಇವರು ಇಲ್ಲಿ ಕೊಟ್ಟಾರೆ ಮಾನ್ಯ ಅಧ್ಯಕ್ಷರು. ಮೇಲ್ಕಾಣಿಸಿದ ವಿಷಯಕ್ಕೆ ಸಂಬಂಧಿಸಿದ ಶ್ರೀಪತಿ ಉಡುಪಿ ಅವರು ಪದೇ ಪದೇ ಕಾರ್ಯಕರ್ತನ ಏಕವಚನದಲ್ಲಿ ಮಾತಾಡ್ತಾರೆ, ಆಮೇಲೆ ಪಕ್ಷದ ವಿರುದ್ಧ ಕೆಲಸ ಮಾಡ್ತಾರೆ, ಪಕ್ಷದ ನಾಯಕರ ವಿರುದ್ಧ ಅಪಪ್ರಚಾರ ಮಾಡ್ತಾರೆ. ಮತ್ತೆ ನಾವು ದಲಿತ ಜನಾಂಗ ಬಂದ್ರೆ, ಯಾಕೆ ದಲಿತ ಜನಾಂಗ ಅನ್ನಕ್ ಬರೋದಿಲ್ಲ, ದಲಿತರು ಅಲ್ಲ, ಗಾಂಧೀಜಿ ಹೇಳಿದ್ದಾರೆ ಹರಿಜನ ಗಿರಿಜನ ಅಂತ, ಹಂಗೆ ಹೇಳ್ಬೇಕು, ಅಷ್ಟು ಗೌರವಾನ್ವಿತವಾಗಿ ನಡ್ಕೊಳ್ಬೇಕು. ಅಂಥವ್ರ ವಿರುದ್ಧ ಹಂಗ ಇರುವಂತ ವ್ಯಕ್ತಿತ್ವ ಅವ್ರಿಗೆ ಇಲ್ಲಿ ಯಾಕೆ ಬಂದ್ರು, ಕಾರ್ಯಾಲಯಕ್ಕೆ ಹೋದ್ರೆ ಯಾಕೆ ಬರ್ತಾರೆ ಅವರು, ಏನು ಎಂತು ಅಂತ. ಅದು ಮೊನ್ನೆ ಏನಾಗಿದೆ, ಅದು 2/3/2024ರಂದು ಮಧ್ಯಾಹ್ನ ಶರಣಪ್ಪ ಅನ್ನೋರು ಇದಕ್ಕೋಗಿ ಕಂಬಳಳ್ಳಿ ಅವರು ಪಕ್ಷದ ಕಚೇರಿಗೆ ಹೋಗಿದ್ದಾರೆ. ಜಿಲ್ಲಾ ಬಿಜೆಪಿ ಪಕ್ಷದ ಕಚೇರಿಗೆ ಹೋದಾಗ ಇವ್ರು ಏನೋ ತಪ್ಪಾಗಿ ಮಾತಾಡಿದ್ದಾರೆ ಅಂತ ಅವ್ರು ಹೇಳೋದು. ದಲಿತರನ್ನು ಒಳಗೆ ಬಂದ್ರು ಕೆಮಿಕಲ್ ಹಾಕಿ ಇದನ್ನೆಲ್ಲ ಕ್ಲೀನ್ ಮಾಡಪ್ಪ ಅಂತ ಪಿನಾಲ್ ಹಾಕಿ. ಅವ್ರು ಏನ್ ಹೇಳ್ತಾರೆ, ನಾವು ಶೌಚಾಲಯದ ಯಾರೋ ಕ್ಲೀನ್ ಮಾಡಕ್ ಬಂದ್ರು ಅವ್ರಿಗೆ ಹೇಳಿದ್ದೀನಿ ಅಂತ ಶ್ರೀಪತಿ ಉಡುಪಿ ಅವರು ಹೇಳ್ತಾರೆ. ಆದ್ರೆ ಏನೋ ಆಗ್ಲಿ ಸ್ವಲ್ಪ ಜವಾಬ್ದಾರಿಯಿಂದ ಮಾತನಾಡಬೇಕಾಗಿದ್ದು ಹಿರಿಯರ ಕರ್ತವ್ಯ. ಯಾಕಂದ್ರೆ ಒಂದು ಇತಿಮಿತಿ ಅಂತ ಇರುತ್ತೆ ಮನುಷ್ಯನಿಗೆ, ಎಲ್ಲರೂ ತಡ್ಕೊಳ್ತಾರೆ. ಅದನ್ನು ಮೀರಿದಾಗ ಎಲ್ಲರೂ ಅದು ಅನಿವಾರ್ಯವಾಗಿ ಇಲ್ಲಿ ನೋಡ್ರಿ, ಇಲ್ಲಿ ಅವ್ರಿಗೆ ಸಣ್ಣ ಪುಟ್ಟ ಜನ ಅಲ್ಲ, ಪರಮೇಶ್ ನಾಯಕ್ ಅವರು ಹೋಗಿದ್ದಾರೆ, ಶರಣಪ್ಪ ಕಂಬ್ರಳ್ಳಿ, ದುರ್ಗಪ್ಪ ಅವರು ಎಲ್ಲ, ಮುಖ್ಯವಾಗಿ ಶ್ರೀ ಗಣೇಶ್ ಹುಬ್ಬಳ್ಳಿ ಅವರು, ಉಡ್ಚಪ್ಪ ಹಳ್ಳಿಕೇರಿ ಅವರು, ರಾಘವೇಂದ್ರ ಪರಾಪುರ್ ಅವರು, ಆಮೇಲೆ ಚಂದ್ರು ಹರಿಜನ್ ಅವರು, ಗೋವಿಂದ್ ಗುತ್ತಿ ಅವರು, ಸತ್ಯನಾರಾಯಣ ಗುಡ್ಕೆ ಅವರು, ಮಂಜು ಗಜಕೋಶ್ ಅವರು, ಇವರೆಲ್ಲ ನೇತೃತ್ವದೊಳಗೆ ಮನವಿ ಕೊಟ್ಟಿದ್ದಾರೆ. ಇವರನ್ನ ಪಕ್ಷದಿಂದ ಹೊರಗೆ ಹಾಕ್ರಿ, ಉಚ್ಚಾಟನೆ ಮಾಡ್ರಿ, ಇವ್ರನ್ನ ಇಟ್ಕೋಬೇಡ್ರಿ ಪಕ್ಷದಲ್ಲಿ ಅಂತೇಳಿ. ಇವ್ ಇದು ಕೊಟ್ಟಿದ್ದು. ಇನ್ನು ಪಂಚಮಸಾಲಿ ಜನಾಂಗ ಕೊಟ್ಟವರು ಅದು ಇಲ್ಲೇ ಇತ್ತು ನೋಡ್ರಿ, ಇಲ್ಲೇ. ಇವ್ರು ಏನ್ ಕೊಟ್ಟಿದಾರಾಗ? ರೋಣ ಮಾಜಿ ಶಾಸಕ ಕಳಕಪ್ಪ ಬಂಡಿ ಅವರನ್ನು ಸಾರ್ವಜನಿಕವಾಗಿ ನಿಂದಿಸ್ತಾರೆ ಶ್ರೀಪತಿ ಉಡುಪಿ ಅವರು, ಅವರನ್ನ ಪಕ್ಷದಿಂದ ಉಚ್ಚಾಟನೆ ಮಾಡ್ರಿ ಅಂತ ಅಧ್ಯಕ್ಷರಿಗೆ ಕೊಟ್ಟಿದ್ದಾರೆ ಮನವಿ. ಪಕ್ಷದ ವಿರುದ್ಧ ಚಟುವಟಿಕೆ ಮಾಡ್ತಾರೆ. ಮೊನ್ನೆ ನಡೆದ ರೋಣ ವಿಧಾನಸಭಾ ಕ್ಷೇತ್ರದ ಚುನಾವಣೆಯಲ್ಲಿ ಕಳಕಪ್ಪ ಬಂಡಿಯವರ ವಿರುದ್ಧನ ಚುನಾವಣೆ ಮಾಡಿದ್ದಾರೆ, ಹಾಗೆ ಹೀಗೆ ಅಂತೆಲ್ಲ ಹೇಳಿದ್ದಾರೆ. ಆ ಪಕ್ಕದಲ್ಲಿ ನಾನು ವಿಡಿಯೋ ತೋರಿಸ್ತಾ ಇದ್ದೇನೆ ನಿಮ್ಗೆ. ಇವೆಲ್ಲ ನಡೆದಿದೆ. ಇನ್ನು MP ಅವರು ಆಫೀಸ್ನೊಳಗೆ ಒಂದು ಬೆಳಿಗ್ಗೆ ವಾದ ವಾಗ್ವಾದ ಆಗಿದೆ, ಅದು ಕೂಡ ನಿಮ್ಗೆ ತೋರಿಸ್ತೇನೆ. ನಾನು ಆ ಮಾತು ಕೇಳಿಸೋದಿಲ್ಲ, ನಿಮ್ಗೆ ತೋರಿಸ್ತೇನೆ. ಮತ್ತೆ ಈ ರೀತಿಯಾದಂಥ ವ್ಯವಸ್ಥೆ. ಆಮೇಲೆ ಇದೆಲ್ಲ ಆದ್ಮೇಲೆ ಮತ್ತೆ ಪೊಲೀಸ್ ಸ್ಟೇಷನ್ಗೆ ಹೋಗಿ ಕಂಪ್ಲೇಂಟ್ ಕೊಟ್ಟಿದ್ದಾರೆ.
ಕ್ರಮ ತಗೊಂತೀರಿ ತಗೋರಿ ಅಧ್ಯಕ್ಷರೇ. ನಾವೆಲ್ಲರೂ ಪಾರ್ಟಿ ಉಳಿಬೇಕು, ಪಾರ್ಟಿ ಕಾರ್ಯಕರ್ತರ ಕೆಲಸ ಭಾವನೆ ಇರ್ತದ, ಜಾತಿ ಭೇದ ಮಾಡೋರ್ಗ ನೀವು ಅವ್ರ ಮೇಲೆ ಕ್ರಮ ತಗೋಬೇಕು.
ನೀವೆಲ್ಲರೂ ಬೇಕು.
ಈಗ ಆಮೇಲೆ ಇಲ್ಲಿಂದ ಪಾರ್ಟಿ ನಾವು ಮನೆ ಕೊಟ್ಟು ಮನೆ ಕೊಟ್ಟಿವಿ ಅಧ್ಯಕ್ಷರೇ. ನಾವು ಮುಂದ ನಾವೆಲ್ಲರೂ ಕೂಡ್ಕೊಂಡು ಹೋಗಿ ಎಷ್ಟು ಮನವಿ ಮಾಡ್ತೀವಿ. ಯಾಕಂದ್ರೆ ಇವತ್ತು ಅಂತಾನ, ನಾಳೆ ಮತ್ತೊಬ್ರಿಗೆ ಅಂತಾನ, ಅದು ಆಗ್ಬಾರ್ದು.
ಈಗ ಈ ಮನೆ ಮಾನ್ಯ ಅಧ್ಯಕ್ಷರ ಅಪ್ಪಣೆ ಮೇರೆಗೆ, ಅಲ್ಲ, ಈಗ ಮಾನ್ಯ ಅಧ್ಯಕ್ಷರ ಒಂದು ಅಪ್ಪಣೆ ಮೇರೆಗೆ ಕೊಟ್ಟು ಅಲ್ಲಿರ್ತಕ್ಕಂಥ ಒಬ್ಬ ವ್ಯಕ್ತಿಗೆ ಪಕ್ಷ ಏನ್ ಮಾಡೋದು ಅನ್ನೋದ್ರ ಬಗ್ಗೆ ತಾವೆಲ್ಲ ಈಗಾಗಲೇ ಆಲೋಚನೆ ಮಾಡಿದ್ರು.
ಆ ಉದ್ದೇಶಕ್ಕೆ ನಾವೆಲ್ಲ ಮಾಡ್ತೀವಿ.
ಜೊತೆಗೆ ಇನ್ನೊಂದು ಏನಂತಂದ್ರೆ, ಈಗಾಗಲೇ ನಾವು ಈಗ ಇನ್ನೊಂದು 2-3 ಸಲ ನಾವು ಪ್ರೆಸ್ ಮೀಟ್ ಮಾಡ್ಬೇಕು ಅನ್ನೋ ವಿಚಾರ ಇತ್ತು. ಮಾನ್ಯ ಅಧ್ಯಕ್ಷರ ಅಪ್ಪಣೆ ಮೇರೆಗೆ ತಾವು ಅವನ ಮೇಲೆ ಏನು ಶಿಸ್ತು ಕ್ರಮ ತಗೊಂಡ್ರೆ ಅನ್ನೋದ್ರ ಬಗ್ಗೆ ನಮ್ಮ ಮುಂದಿನ ದಾರಿಗಳು ನಾವು ವಿಚಾರ ಮಾಡ್ತೀವಿ.
ತಾವೆಲ್ಲ ಮನವಿ ಕೊಟ್ಟಿರಿ. ನಮ್ಮ ಪಕ್ಷ ಯಾವಾಗಲೂ ನಿಮ್ಮ ಜೊತೆಗೆ ಇದೆ. ಸನ್ಮಾನ್ಯ ಸಂವಿಧಾನ ಶಿಲ್ಪಿಯಾದ ಶ್ರೀ ಡಾಕ್ಟರ್ ಅಂಬೇಡ್ಕರ್ ಅವರ ಮಾರ್ಗದರ್ಶನ ನಾವು ನಡೆಯೋಣ. ಎಲ್ಲರೂ ನಾವು ಸರಿ ಸಮಾನ ನಾವು ನೋಡ್ತೀವಿ. ಇವತ್ತು ನಮ್ಮ ರಾಷ್ಟ್ರದ ಅಧ್ಯಕ್ಷ ಆದಂಥ ದ್ರೌಪದಿ ಮುರ್ಮು ಸಹಿತ ನಿಮ್ಮ ಸಮಾಜದ ಒಬ್ಬ ಹೆಣ್ಣು ಮಗಳನ್ನ ನಾವು ಅಧ್ಯಕ್ಷರಾಗಿ ಮಾಡಿವಿ. ಬಹಳ ಗೌರವ ಐತೆ. ಛಲವಾದಿ ನಾರಾಯಣ ಸ್ವಾಮಿ ಅವರು ನಾವು ಇವತ್ತು ಕೇಂದ್ರ ಮಂತ್ರಿಗಳು ಮಾಡಿವಿ. ನೀವು ನಮ್ಮ ಜೊತೆಗೆ ಇರಬೇಕು, ನಮ್ಮ ಜೊತೆಗೆ ನಮ್ಗಿನ ಎತ್ತರಕ್ಕೆ ನೀವು ಬೆಳಿಬೇಕು ಅನ್ನೋ ನನ್ನ ಆಸೆ ಐತಿ. ನಾವು ನಿಮ್ಮ ಜೊತೆಗೆ ಎಲ್ಲರಿಗೂ ಗೌರವದಿಂದ ನಾವು ತಗೊಂಡು ಹೋಗ್ತೀವಿ. ನನಗಿಂತ ಹೆಚ್ಚು ನಿಮ್ಮನ್ನು ನಾವು ಬೆಳೆಸ್ಬೇಕಂತ ನನ್ನ ಆಸೆ ಐತಿ. ಇಷ್ಟು ನಾ ಹೇಳ್ತೀನಿ.
ಪಕ್ಷದಿಂದ ಉಚ್ಚಾಟನೆ ಮಾಡೋದು.
ಅದನ್ನ ಇಲ್ಲ, ಕೋರ್ ಕಮಿಟಿ ಎಲ್ಲ ಸಿ ಸಿ ಪಾಟೀಲ್.
ಏನು ಮಧ್ಯಾಹ್ನ ಇದು ಘಟನೆ ಆದಮೇಲೆ ಪುನಃ ಪೊಲೀಸ್ ಸ್ಟೇಷನ್ ಮಟ್ಟ ಹೋಗಿದೆ. ಗ್ರಾಮೀಣ ಪೊಲೀಸ್ ಠಾಣೆಗೆ ಹೋಗಿ ಒಂದು ಕಂಪ್ಲೇಂಟ್ ಕೊಟ್ಟಿದ್ದಾರೆ. ಅಂದ್ರೆ ಅಲ್ಲಿ ಮತ್ತೆ ಹಿರಿಯ ನಾಯಕರೆಲ್ಲ ಕೂಡಿಕೊಂಡು ಈ ಕಂಪ್ಲೇಂಟ್ ಅನ್ನು ತಟಸ್ಥ ಮಾಡಿ ಅಲ್ಲಿ ಮಾತಾಡಿಕೊಂಡು, ಇಲ್ಲ ನಾವು ಕ್ರಮ ತಗೊಳ್ತೇವೆ ಅಂತ ಹೇಳಿದ್ದಾರೆ. ಇವರು ಯಡಿಯೂರಪ್ಪನ ಅಂದ್ರೆ ವಿಜಯೇಂದ್ರ ಯಡಿಯೂರಪ್ಪನವ್ರಿಗೂ ಕಳಿಸಿದ್ದಾರೆ ಇವೆಲ್ಲ.
ಪಕ್ಷದ ಚಟುವಟಿಕೆಯಲ್ಲಿ ಇವರು ಒಂದ್ ರೀತಿ ಇದ್ರೆ ಅದು ನಮಗೆ ಸಂಬಂಧ ಇಲ್ಲ. ಆದ್ರೆ ಅಪಪ್ರಚಾರ ಮಾಡ್ತಾರೆ ಯಾಕೆ ಇವರು? ದಲಿತರು ಬಂದ್ರೆ ಯಾಕೆ ಮಾತಾಡ್ತಾರೆ? ಹರಿಜನ ಗಿರಿಜನರ ಬಗ್ಗೆ ಯಾಕೆ ಗೌರವ ಇಲ್ಲ? ಹಿಂಗೆಲ್ಲ ಅವ್ರ ವಾದ. ಇವರು ನಾನು ಹಂಗ್ ಮಾಡಿಲ್ಲ ಅಂತ ಇವ್ರ ವಾದ. ಸೊ ಯಾವುದೇ ಒಂದು ಬೆಂಕಿ ಇಲ್ಲದೆ ಹೊಗೆ ಏಳುದಿಲ್ಲ. ಸುಮ್ ಸುಮ್ಮನೆ ಯಾರು ಆರೋಪ ಮಾಡೋದಿಲ್ಲ. ಆರೋಪ ಮಾಡ್ಬೇಕಾದ್ರೆ ಬಹಳ ಜವಾಬ್ದಾರಿಯಿಂದ ಆರೋಪ ಮಾಡ್ತಾರೆ. ಒಂದ್ಸಲ ನೋಡ್ತಾರೆ, ಎರಡು ಸಲ ನೋಡ್ತಾರೆ, ಪದೇ ಪದೇ ಇದಾತು ಅಂದ್ರೆ ಅನಿವಾರ್ಯವಾಗಿ ಯಾವಾಗ್ಲೂ ಅಪಪ್ರಚಾರ ಮಾಡಬಾರ್ದು. ಶತ್ರುಗಳಿಗೆ ಕೊನೆ ಅಸ್ತ್ರ ಏನ್ ಗೊತ್ತಾ? ನನ್ನನ್ನು ಎದುರಿಸಕ್ ಆಗದೆ ಇದ್ದಾಗ ಅಪಪ್ರಚಾರ ಮಾಡ್ತಾರೆ. ಆ ರೀತಿ ಅಪಪ್ರಚಾರ ಮಾಡೋದ್ರಿಂದ ಆ ವ್ಯಕ್ತಿ ವ್ಯಕ್ತಿತ್ವ ಏನಾಗುತ್ತೆ, ನಿಮ್ಮ ವ್ಯಕ್ತಿತ್ವ ಏನಾಗುತ್ತೆ, ನಿಮ್ಮ ಘನತೆ, ಗಾಂಭೀರ್ಯತೆ, ವಯಸ್ಸು, ಅನುಭವ, ಆ ಸ್ಥಾನ, ಮಾನ, ಬೆಲೆ ಇವೆಲ್ಲ ಏನಾಗ್ತಾವ? ಉಳಿಸ್ಕೊಳ್ಬೇಕಲ್ಲ ನಾವು ಯಾವಾಗಲೂ. ಯಾವುದೇ ಒಬ್ಬ ವ್ಯಕ್ತಿಯ ನಿಮ್ಗೆ ತಾಕತ್ತಿದ್ರೆ, ಛಾತಿ ಇದ್ರೆ, ಎದುರಿಸುವಂತ ಛಾತಿ ಇದ್ರೆ, ಮಾತಾಡೋ ಚಟ ಇದ್ರೆ, ಬಾಯಿ ಚಪಲ ಇದ್ರೆ, ಅಥವಾ ಸತ್ಯ ಇದ್ರೆ ಎದುರು ಮಾತಾಡ್ಬೇಕು. ಯಾವಾಗಲೂ ಎದುರಿಗೆ ಹೇಳ್ಬೇಕು. ಅದು ನಿಜವಾದ ವ್ಯಕ್ತಿತ್ವ ಅಂತಾರ. ಅವ್ರನ್ನ ಎಲ್ಲರೂ ಲೈಕ್ ಮಾಡ್ತಾರ. ನೀವು ಹಿಂದೆ ಮಾತಾಡೋದ್ರಿಂದ ನಿಮ್ಮ ವ್ಯಕ್ತಿತ್ವ ಕಡೆಗಣಿಸ್ತಾರೆ ವಿನಃ, ನಿಮ್ಮ ವ್ಯಕ್ತಿತ್ವ ಕಡಿಮೆ ಆಗುತ್ತೆ ವಿನಃ ಇದು ಬೇರೆ ಆಗುದಿಲ್ಲ. ಇದು ನಾನು ಈ ಕೇಸಿಗೆ ಸಂಬಂಧಪಟ್ಟಂತಲ್ಲ, ಓವರ್ ಆಲ್ ಹೇಳ್ತಾ ಇದ್ದೀನಿ. ಯಾವಾಗಲೂ ಇನ್ನೊಬ್ಬರ ವ್ಯಕ್ತಿತ್ವನ ಹಾಳು ಮಾಡೋದು ಒಳ್ಳೇದಲ್ಲ, ತೇಜೋವಧೆ ಮಾಡಬಾರ್ದು. ಯಾಕಂದ್ರೆ ಅದರಿಂದ ಎಷ್ಟು ಜನರ ಬದುಕು ಹಾಳಾಗ್ತದೆ ಗೊತ್ತಾ? ಎಷ್ಟು, ಯಾಕಂದ್ರೆ ಸಮಾಜ ಸತ್ಯ ನಂಬೋದಿಲ್ಲ. ಬೇಗ ನೀವು ಸುಳ್ಳು ಎಷ್ಟು ಹೇಳ್ತೀರಿ ಅಷ್ಟು ಬೇಗ ನಂಬ್ತಾರೆ. ಅದರಿಂದ ಹಿಂಗಾಗ್ತಾವ ಪರಿಸ್ಥಿತಿ. ವ್ಯಕ್ತಿತ್ವ ಹಾಳಾದ್ಮೇಲೆ ಯಾರು ಕೊಡ್ತಾರ ವ್ಯಕ್ತಿತ್ವ? ನಿಮ್ಗಂತೂ ಇರುವುದಿಲ್ಲ ಹೇಳೋರಿಗೆ. ನಿಮ್ಗೆ ಆ ವ್ಯಕ್ತಿತ್ವ ಇಲ್ಲದಕ್ಕೆ ಈ ರೀತಿ ಮಾತಾಡೋದು. ಒಳ್ಳೆ ವ್ಯಕ್ತಿತ್ವ ಇದ್ರೆ ಯಾರು ಮಾತಾಡೋದಿಲ್ಲ ಹಿಂಗೆ. ಸ್ನೇಹ, ಸಂಬಂಧ, ಸಂಸ್ಥೆ, ಕೆಲಸ ಬಳಕೆ ಮಾಡಿಕೊಂಡು ಬೈಯೋದು, ಉಪಯೋಗ ತಗೊಳ್ಳೋದು, ಉಪದ್ರವ ಕೊಡೋದು, ಇದು ಏನ್ರಿ ಇದು? ಇದಕ್ಕೆ ವ್ಯಕ್ತಿತ್ವ ಅಂತಾರ? ಸೊ ಇವತ್ತು ನೋಡಿ, ಇವತ್ತು ಇವರನ್ನ ಪಕ್ಷದಿಂದ ಹೊರಗೆ ಹಾಕ್ಲೇಬೇಕು. ಹಾಕದೇ ಇದ್ರೆ ಉಗ್ರವಾದಂತ ಹೋರಾಟವನ್ನು ಮಾಡ್ತೀವಿ ಅಂತ ಎಚ್ಚರಿಕೆ ಕೊಟ್ಟಿದ್ದಾರೆ. ಮತ್ತೆ ನಾಯಕರು ಕೋರ್ ಕಮಿಟಿಯಲ್ಲಿ ನಾನು ಮಾತಾಡ್ಕೊಂಡು ಇದಕ್ಕೆ ಕ್ರಮ ತಗೊಳ್ತೀವಿ ಅಂತ ಹೇಳಿದ್ದಾರೆ. ಆದ್ರೆ ಇದನ್ನ ಮಾಡದೇ ಇದ್ರೆ ಬಹಳ ಗದಗ ಜಿಲ್ಲಾ ಬಿಜೆಪಿಯಲ್ಲಿ ದೊಡ್ಡ ಏನು ಹೋರಾಟಗಳು ಮಾತ್ರ ನಡೀತವೆ, ಎಷ್ಟು ಮಾತ್ರ ಹೇಳಬಹುದು. ಸೊ ಅದಕ್ಕಿಂತ ಮುಂಚೆ, ಯಾಕಂದ್ರೆ ಲೋಕಸಭಾ ಚುನಾವಣೆ ಬಂತು, ಎಚ್ಚೆತ್ಕೊಂಡು ಸಂಬಂಧಪಟ್ಟ ನಾಯಕರು ಕೂತ್ಕೊಂಡು ಬಿಜೆಪಿ ಪದಾಧಿಕಾರಿಗಳು ಈ ಬಗ್ಗೆ ಗಮನ ಹರಿಸಿ. ಇದು ಸಣ್ಣ ಪುಟ್ಟ ಆರೋಪ ಅಲ್ಲ, ಪೊಲೀಸ್ ಸ್ಟೇಷನ್ ಮಟ್ಟ ಹೋಗಿದೆ ನಿಮ್ದು. MP ಆಫೀಸ್ನಲ್ಲಿ ವಾದ ವಾಗ್ವಾದ ಆಗಿದೆ, ಜಿಲ್ಲಾ ಬಿಜೆಪಿ ಕಚೇರಿ ಮುಂದಾಗಿದೆ. ಇದು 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 ಏನ್ ಅರ್ಥ ಇದು? ಅದಕ್ಕೆ ಒಬ್ಬ ವ್ಯಕ್ತಿಯಿಂದ ಹಲವಾರು ವ್ಯಕ್ತಿತ್ವವನ್ನು ಕಳ್ಕೊಳ್ಳೋಕ್ಕಿಂತ ಆ ವ್ಯಕ್ತಿಗೆ ಸೂಕ್ತವಾದಂಥ ಕ್ರಮ ತಗೊಳ್ಬೇಕು ಅನ್ನೋದು ಇಡೀ ಬಿಜೆಪಿ ವಲಯದಲ್ಲಿ ಈಗ ಮಾತಾಡ್ತೀವಿ, ದೊಡ್ಡ ಚರ್ಚೆ ಆಗಿದೆ, ಎಲ್ಲರಿಗೂ ಗೊತ್ತಾಗಿದೆ ಇದು. ಆದ್ರೆ ಕೆಲವ್ರಿಗೆ ಅದು ಏನು ಹೇಳ್ಬೇಕು ಅವ್ರಿಗೆ ಏನಂತ ಅವಕ್ಕೆ ಈಗ ಒಮ್ಮೊಮ್ಮೆ ಏನಾಗ್ತದೆ, ಅದು ಹುಚ್ಚು ಬಿಡೋದು ಮದುವೆ ಆಗೋದಿಲ್ಲ, ಮದುವೆ ಆಗೋದು ಹುಚ್ಚು ಬಿಡೋದಿಲ್ಲ ಅಂತ. ಅದಕ್ಕೆ ಬುದ್ಧಿ ಕಲಿಸದೇ ಇದ್ರೆ ಹಿಂಗೆ ಆಗೋದು. ಸೊ ಅದಕ್ಕೆ ಯಾವಾಗಲೂ ಒಬ್ಬ ಮನುಷ್ಯನಿಗೆ ಅದು ಕ್ರಮ ಆಗಬೇಕು ಅಂದ್ರೆ ಮಾತ್ರ. ಯಾಕಂದ್ರೆ ರಾಷ್ಟ್ರೀಯ ಪಕ್ಷ ಇದು, ಇದಕ್ಕೆ ಬಹಳ ಜವಾಬ್ದಾರಿ ಸ್ಥಾನದಲ್ಲಿ ಇದ್ದವರು ಈ ಬಗ್ಗೆ ಸೂಕ್ತ ಕ್ರಮ ಕೈಗೊಳ್ಳಬೇಕು ಅಂತ ಇಡೀ bjp Gadag ಜಿಲ್ಲಾ bjp ಒಳಗೆ ಕೇಳಿ ಬರ್ತಾ ಇದೆ. ಈಗಾದರೂ ಎಚ್ಚೆತ್ಕೊಳ್ಬೇಕು. ಆಸ್ಕ್ ನ್ಯೂಸ್ ಇದು ಎಲ್ಲರಂತಲ್ಲ, ನಿಮ್ಮ ಅನಂತ್. ನಮಸ್ಕಾರ.